ನಮ್ಮಲ್ಲಿ ಸಾಗರ್ ಅಂತ ಒಬ್ಬನು ಹಿಂದಿನ ಹುಡುಗ ಇದ್ದ. ಇವತ್ತು ಭಾನುವಾರ ರಜೆ ಇದ್ದಿದ್ದರಿಂದ ಅವನು ಈಗ ಸ್ನಾನಕ್ಕೆ ಹೊಳಕ್ಕೆ ಬಂದಿದ್ದ, ಅಂಬತೀರ್ಥಪ್ಪ ಹೊಳಕ್ಕೆ. ಅಲ್ಲಿ ಕಾಲು ಜಾರಿ ಹೊಳೆಯಲ್ಲಿ ಬಿದ್ದಿದ್ದ ಅವನು. ಮೂರು ಗಂಟೆ ಮೂರುವರೆ ಸುಮಾರಕ್ಕೆ ಬಿದ್ದಿದ್ದು. ಆವಾಗ ಆಮೇಲೆ ಬಾಡಿ ಸಿಕ್ಕಲಿಲ್ಲ. ನಾವು ಇಲ್ಲಿ ಎಲ್ಲರ ಕೇಳಿದ್ವಿ, ಅವ್ರು ಯಾರು ಜನ ಸಿಕ್ಕಲಿಲ್ಲ. ಅಲ್ಲಿ ಫೈರ್ ಸ್ಟೇಷನ್ ಕೇಳೋ ಟೈಮಲ್ಲಿ ಅವ್ರ ಗಾಡಿ ಗಾಡಿ ಇಲ್ಲ ಅಲ್ಲಿಂದ ಬರಲಿಕ್ಕೆ ಅಂತೇಳಿ ಹೇಳ್ಬಿಟ್ರು. ಮತ್ತು ಬೆಳಗ್ಗೆನೇ ಬರೋದು, ಚಿಕ್ಕಮಗಳೂರಿಂದ ಬರಬೇಕು, ಅದು ಇದೇ ರೀತಿನೇ ಹೇಳಿದರು. ಮತ್ತು ಇವರು ಒನ್ ಒನ್ ಟು ಫೋನ್ ಮಾಡಿದ್ರು, ಅವರು ಇಲ್ಲಿ ಏನು ಆಪ್ಷನ್ ಇಲ್ಲ, ಇಲ್ಲಿ ಯಾರು ಹುಡ್ಕೋರು ಯಾರು ಇಲ್ಲ ಅಂತ ಹೇಳ್ಬಿಟ್ರು. ಆ ಥರ ಯಾರಿಗಾದ್ರೂ ಪಾಪ ಯಾರಿಗಾಗ್ಬಿಟ್ರೆ ಸಡನ್ ರಿಲೀಫಕ್ಕೆ ಯಾರು ಜನ ಇಲ್ಲ ಅಂತ ಹೇಳಿದ್ರೆ ಯಾರಿಗಾದ್ರೂ ಕಷ್ಟ ಆಗ್ಬಿಡ್ತದೆ.
ಈಗ ನೀವು ಕೂಡಲೇ ಮಾಹಿತಿ ತಿಳಿದಾಗ ಸ್ಟೇಷನ್ ಪೊಲೀಸ್ ಸ್ಟೇಷನ್
ಈಗ ನಮ್ಮ ಕ ಸ್ಟೇಷನ್ ಎಸ್ ಐನವ್ರಿಗೆ ಫೋನ್ ಮಾಡಿದ್ವಿ ನಾವು, ನಾಲ್ಕು ಗಂಟೆಗೆ ಫೋನ್ ಮಾಡಿದ್ವಿ ಅವ್ರಿಗೆ. ಎಸ್ ಐನವ್ರು ಬಂದರು, ಸ್ಥಳಕ್ಕೆ ಬಂದರು.
ಇಲ್ಲಿ ಬಂದ್ರ ಸರ್ ಸ್ಪಾಟಿಗೆ?
ಬಂದು ಒನ್ ಒನ್ ಟೂನವರು ಬಂದಿದ್ರು, ಎಸ್ ಐನವರು ಬಂದಿದ್ರು. ಬಂದು ಎಲ್ಲ ಸ್ಪಾಟ್ ಸಿಕ್ಕಿದ್ರು.
ಆದರೆ ಇಲ್ಲಿ ಮುಳುಗುವವರು ಇಲ್ಲ ಅಗ್ನಿಶಾಮಕ ದಳದವರು ಯಾರು ಗಾಡಿ ಇಲ್ಲ.
ಯಾರು ಅವರು ಆಗ ಅವ್ರ ಫೈರ್ ಸ್ಟೇಷನ್ ಅವ್ರು ಮಾತ್ರ ಗಾಡಿ ಇಲ್ಲ ಅಂತ ಹೇಳಿದ್ರು. ಇವರ ಹತ್ರ ಯಾರು ಜನ ಇಲ್ಲ, ಲೋಕಲ್ನವ್ರು ಯಾರು ಇಲ್ಲ, ನಮ್ಮವ್ರು ಇಲ್ಲ, ನಾಳೆ ಬೆಳಿಗ್ಗೆ ನೋಡೋಣ ಅಂತೇಳಿ ಹೋದರು.
ಇವರು ಮೂಲತಃ ಮಧ್ಯಪ್ರದೇಶ.
ಆ ಮಧ್ಯಪ್ರದೇಶನವರು, ಮಧ್ಯಪ್ರದೇಶನವರು.
ಎಷ್ಟು ಏಜ್ ಇರಬೇಕು ಸರ್ ಅವರಿಗೆ?
ಅವ್ರದ್ದು ಹತ್ತೊಂಬತ್ತು ವಯಸ್ಸು ಹುಡುಗ.
ಹತ್ತೊಂಬತ್ತು ವರ್ಷ.
ಹಾಂ, ಈಗ ಜಾಸ್ತಿ ಟೈಮ ಇಲ್ಲ, ಬಂದು ಒಂದು ವಾರ ಆಗಿದೆ ಅಷ್ಟೇ. ಅವ್ರ ಕೆಲಸ ಮಾ ಸ್ನಾನ ಮಾಡ್ಕಂತ ಬಂದಿದ್ದು, ಕಾಲು ಜಾರಿ ಅಲ್ಲಿ ಹೊಳೆಯಲ್ಲಿ ಬಿದ್ದಿದ್ದು.
ಹಾಂ ಹಾಂ. ಈಗ ಬಾಡಿ ತೆಗಿಯೋಕ್ಕೆ ಯಾರಾದರೂ ಹೊರಗಡೆಯಿಂದ ಯಾರಾದ್ರು ಬರ್ತಾರೆ ಸರ್?
ಈಗ ಅವ್ರು ಮಾಲ್ಪಿ ಈಶ್ವರನವ್ರು ಹೇಳಿದ್ವಿ, ಅವ್ರು ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಈಗ ಗೌರ್ಮೆಂಟ್ಲಿಂದ ಯಾವುದೂ ಆಗಿಲ್ಲ, ಈಗ ನಾವೇ ಎಲ್ಲ ಪ್ರಿಪೇರ್ ಮಾಡಿದ್ವಿ ಅವ್ರದ್ದು.
ಹಾಂ, ಸರಿ. ತಮ್ಮ ಹೆಸರು ಸರ್?
ಮೇಯಪ್ಪನ್ ಅಂತೇಳಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.